ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಆದ್ಯ ಸೃಷ್ಟಿ ಕರ್ತೃವರ್ಣನ ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ವಸಿಷ್ಠರು ಈ ಹಿಂದಿನ ಸರ್ಗದಲ್ಲಿಯೇ ಉತ್ಪತ್ತಿ ಪ್ರಕರಣ ಅಂದರೆ ನಶ್ವರವಾದ ಹಾಗೂ ಭ್ರಮೆಯಾಗಿರುವ ಈ ಜಗತ್ತು ಹೇಗೆ ಉತ್ಪತ್ತಿಯಾಗಿರುವುದು ಎಂಬುದನ್ನು ವಿವರಿಸುತ್ತಾ ಶ್ರೀರಾಮನಿಗೆ ಹೇಳುತ್ತಾರೆ, ದೃಶ್ಯರೂಪವಾದ ಜಗತ್ತೆಂಬುದು ನಮ್ಮ ಚಿತ್ತದಲ್ಲಿ ಸೃಷ್ಟಿಯಾಗುವುದು. ಅದು ಅಲ್ಲಿ ಬೀಜರೂಪದಿಂದಿದ್ದು ಅನುಕೂಲ ಕಾಲ ದೇಶವು ಕೂಡಿ ಬಂದಾಗ ಅದು ಅಂಕುರಿಸಿ ಗಿಡವಾಗಿ ವೃಕ್ಷವಾಗಿ ನಮ್ಮನ್ನು ಬಂಧನದಲ್ಲಿ ಸಿಲುಕಿಸುವುದು. ಸಮಾಧಿ ಸ್ಥಿತಿಯಲ್ಲಿ ಈ ಜಗತ್ತು ಮರೆಯಾದಂತೆ ಕಂಡರೂ ನಾವು ಬಾಹ್ಯ ಪ್ರಜ್ಞೆಗೆ ಮರಳಿದಾಗ ಅದು ಮತ್ತೆ ಕಾಣಿಸಿಕೊಳ್ಳುವುದು. ಎಲ್ಲಿಯವರೆಗೆ ಹೊರಗೆ ದೃಶ್ಯವಾಗಿ ಕಾಣುತ್ತಿರುವುದು ನನ್ನಿಂದ ಬೇರಾಗಿದ್ದು ಅದನ್ನು ನಾನು ನೋಡುತ್ತಿರುವೆ ಎಂಬ ಭಾವವಿರುವುದೋ ಅಲ್ಲಿಯವರೆಗೆ ಸಂಸಾರವು ನಮ್ಮನ್ನು ಬಂಧಿಸುತ್ತಿರುವುದು. ಮುಂದುವರೆದು ವಸಿಷ್ಠರು ಶ್ರೀರಾಮನಿಗೆ ಹೇಳುತ್ತಾರೆ, ಆಕಾಶಜೋಪಾಖ್ಯಾನವನ್ನು ಹೇಳುವೆನು ಕೇಳು ರಾಮ, ಇದರಿಂದ ನಿನಗೆ ಉತ್ಪತ್ತಿ ಪ್ರಕರಣದಲ್ಲಿ ನಾನೇನು ಹೇಳುವೆನೋ ಅದೆಲ್ಲವೂ ತಿಳಿಯುವುದು. ಆಕಾಶಜನೆಂಬ ಒಬ್ಬ ಬ್ರಾಹ್ಮಣನುಂಟು. ಆತನು ಪರಮ ಧಾರ್ಮಿಕನು, ಯಾವಾಗಲೂ ಧ್ಯಾನದಲ್ಲಿ ಇರುವವನು, ಸರ್ವಭೂತಗಳಿಗೂ ಹಿತವನ್ನೇ ಮಾಡುವವನು. ಅವನು ಬಹುಕಾಲ ಬದುಕಿದ್ದನು. ಅವನು ಹೀಗೆ ಚಿರಂಜೀವಿಯಾಗಿರಲು ಅವನನ್ನು ಕಂಡು ಮೃತ್ಯುವು ಚಿಂತಿಸಿತು, ನಾನು ಎಲ್ಲಾ ಭೂತಗಳನ್ನು ಒಂದು ಕಡೆಯಿಂದ ತಿಂದುಕೊಂಡು ಬರುವೆನು, ನಾನು ಅಕ್ಷಯನು, ಆದರೂ ಈ ಆಕಾಶಜನೆಂಬ ಬ್ರಾಹ್ಮಣನನ್ನು ಏಕೆ ತಿನ್ನಲಿಲ್ಲ? ಬಂಡೆಯ ಮೇಲೆ ಕತ್ತಿಯ ಏಟು ಏನೂ ಮಾಡಲಾರದಂತೆ ಇವನನ್ನು ನಾನು ಏನೂ ಮಾಡಲಾರಲ ಮಾಡಲಾರನಾದನಲ್ಲ. ಹೀಗೆ ಚಿಂತಿಸುತ್ತಾ ಅವನನ್ನು ಕೊಲ್ಲಬೇಕೆಂದು, ಅಂದರೆ ಆ ಆಕಾಶಜನೆಂಬ ಬ್ರಾಹ್ಮಣನನ್ನು ಕೊಲ್ಲಬೇಕೆಂದು ಮೃತ್ಯುವು ಅವನ ಬಳಿಗೆ ಬಂದಿತು. ಮಾಡಬೇಕು ಎಂದುಕೊಂಡವರು ಯಾರು ತಮ್ಮ ಕೆಲಸವನ್ನು ಎಂದಿಗೂ ಬಿಡುವುದಿಲ್ಲ ಅಲ್ಲವೇ? ಆದರೂ ಬಿಡದೆ ಬಹು ಪ್ರಯತ್ನಪಟ್ಟು ಅಗ್ನಿ ಜ್ವಾಲೆಗಳ ಮಹಾಮಾಲೆಯನ್ನು ಭೇದಿಸಿಕೊಂಡು ಒಳನುಗ್ಗಿ ಆ ಬ್ರಾಹ್ಮಣನನ್ನು ಕಂಡು ಅವನನ್ನು ಹಿಡಿದುಕೊಳ್ಳಲು ಕೈ ನೀಡಿದನು. ಆ ಎದುರಿಗೆ ಕಾಣುತ್ತಿರುವ ಬ್ರಾಹ್ಮಣನನ್ನು ಮೃತ್ಯುವು ತಾನು ಬಲವಂತನಾದರೂ ಒಂದು ನೂರು ಕೈಗಳಿಂದಲೂ ಕನಸಿನ ಪುರುಷನನ್ನು ಹೇಗೆ ಹಿಡಿಯಲಾಗುವುದಿಲ್ಲವೋ, ಅಂದರೆ ನಾವು ರಾತ್ರಿ ಕನಸಿನಲ್ಲಿದ್ದಾಗ ಎಷ್ಟೇ ಬಲಶಾಲಿಗಳಾಗಿದ್ದರೂ, ನೂರು ಕೈಗಳಿದ್ದರೂ ಕೂಡ ಅಲ್ಲಿ ನಮ್ಮ ಎದುರಿಗೆ ಕನಸಿನಲ್ಲಿ ಕಾಣುತ್ತಿರುವಂತಹ ಒಬ್ಬ ವ್ಯಕ್ತಿಯನ್ನು ಹಿಡಿದುಕೊಂಡು ಎಚ್ಚರವಾದ ಮೇಲೆ ಅವನನ್ನು ಅಲ್ಲಿಗೆ ತರಲು ಸಾಧ್ಯವೇ? ಹಾಗೆಯೇ ಕನಸಿನ ಪುರುಷನನ್ನು ಹೇಗೆ ಹಿಡಿಯಲಾಗುವುದಿಲ್ಲವೋ ಹಾಗೆ ಆ ಮೃತ್ಯುವಿಗೆ ಆಕಾಶಜನೆಂಬ ಬ್ರಾಹ್ಮಣನನ್ನು ಹಿಡಿಯಲಾಗಲಿಲ್ಲ. ಆಗ ಅವನು ತನ್ನ ಸಂಶಯವನ್ನು ಪರಿಹರಿಸಬಲ್ಲ ಯಮನ ಬಳಿಗೆ ಬಂದು, ಎಲೈ ಸ್ವಾಮಿಯೇ, ನಾನು ಆಕಾಶಜನನ್ನು ತಿನ್ನಲಾರೆನಲ್ಲ, ಅದೇನು ಎಂದು ಕೇಳುತ್ತಾನೆ. ಆಗ ಯಮನು ಹೇಳುವನು, ಮೃತ್ಯುವೇ, ನೀನೊಬ್ಬನೇ ಯಾರನ್ನು ಸಾಯಿಸಲಾರೆ. ಯಾರು ಸಾಯಬೇಕೋ ಅವನನ್ನು ಸಾಯಿಸುವುದು ಅವನವನ ಕರ್ಮಗಳೇ ಹೊರತು ಇನ್ನು ಯಾವುದೂ ಅಲ್ಲ. ಅದರಿಂದ ನೀನು ಸಾಯಿಸಬೇಕೆಂದಿರುವ ಈ ಬ್ರಾಹ್ಮಣನ ಕರ್ಮಗಳನ್ನು ಪ್ರಯತ್ನಪಟ್ಟು ಹುಡುಕು. ಅವು ನಿನಗೆ ಸಹಾಯ ಮಾಡಿದರೆ ಅವನನ್ನು ನೀನು ತಿನ್ನುವೆ. ಅಂದರೆ ನಮ್ಮಲ್ಲಿ ಉಂಟಾಗುವ ಎಲ್ಲ ರೀತಿಯ ಸಾಂಸಾರಿಕ ಬಂಧನಗಳೇ ಇರಬಹುದು, ರೋಗಾದಿ ಕಾಯಿಲೆಗಳೇ ಇರಬಹುದು, ಇವುಗಳೆಲ್ಲಕ್ಕೂ ನಮ್ಮೊಳಗಿನ ಕರ್ಮವೇ ಕಾರಣವೇ ಹೊರತು ಹೊರಗಿನ ಯಾವ ಶಕ್ತಿಯೂ ಅಲ್ಲ. ಅನಂತರ ಮೃತ್ಯುವು ಆ ಆಕಾಶಜನ ಕರ್ಮಗಳನ್ನು ಆಸಕ್ತಿಯಿಂದ ಹುಡುಕುತ್ತಾ ದೇಶಗಳನ್ನು, ದಿಗಂತಗಳನ್ನು, ಸರೋವರಗಳನ್ನು, ನದಿಗಳನ್ನು, ಅರಣ್ಯ ಜಂಗಲಗಳನ್ನು, ಬೆಟ್ಟಗಳನ್ನು, ಸಮುದ್ರ ತೀರಗಳನ್ನು, ದ್ವೀಪಾಂತರ ಅರಣ್ಯ ನಗರ ಪುರಗಳನ್ನು, ಗ್ರಾಮಗಳನ್ನು, ರಾಷ್ಟ್ರಗಳೆಲ್ಲವನ್ನು, ಹೋಗುವುದಕ್ಕೆ ಆಗದ ದೇಶಗಳನ್ನು ಕೂಡ ಭೂಮಂಡಲವನ್ನೆಲ್ಲ ತಿರುಗಿದರು. ಎಲ್ಲಿಯೂ ಬಲ್ಲವನಿಗೆ ಬಂಜೆಯ ಮಗನು ಸಿಕ್ಕದಂತೆ, ಸಂಕಲ್ಪಾದ್ರಿಯನ್ನು ಮತ್ತೊಬ್ಬನು ಕಾಣಲಾರದಂತೆ ಆ ಆಕಾಶಜನ ಕರ್ಮಗಳನ್ನು ಅವನು ಎಷ್ಟು ಹುಡುಕಿದರೂ ಕಾಣಲಿಲ್ಲ. ಅಂದರೆ ಆ ಆಕಾಶಜನು ಏನು ಕರ್ಮವನ್ನು ಮಾಡುತ್ತಿರುವನು ಎಂಬುದನ್ನೇ ತಿಳಿಯಲಾಗಲಿಲ್ಲ. ಆಗ ಮತ್ತೆ ಆ ಮೃತ್ಯುವು ಯಮನ ಬಳಿಗೆ ಬಂದು ಎಲ್ಲವನ್ನೂ ಬಲ್ಲ ಯಮನನ್ನು ಕೇಳುತ್ತಾನೆ, ಭೃತ್ಯರಿಗೆ ಬರುವ ಸಂಶಯಗಳನ್ನೆಲ್ಲ ಪರಿಹರಿಸಬಲ್ಲವರು ಪ್ರಭುಗಳು ತಾನೇ. ಆದ್ದರಿಂದಲೇ ಮೃತ್ಯುವು ತನ್ನ ಪ್ರಭುವಾದ ಯಮನನ್ನು ಕೇಳುತ್ತಿರುವನು, ಆಕಾಶಜನ ಕರ್ಮಗಳು ಎಲ್ಲಿವೆ ಎಂಬುದನ್ನು ಎಲೈ ಪ್ರಭುವೇ ಹೇಳು. ಆಗ ಧರ್ಮರಾಜನು, ಅಂದರೆ ಯಮಧರ್ಮರಾಜನು ಚೆನ್ನಾಗಿ ಯೋಚನೆ ಮಾಡಿ ಹೀಗೆ ಹೇಳುತ್ತಾನೆ, ಈ ಆಕಾಶಜನು ಕೇವಲವಾದ ಪರಿಶುದ್ಧವಾದ ಆಕಾಶದಿಂದಲೇ ಹುಟ್ಟಿದವನು, ಅದರಿಂದ ಅವನಿಗೆ ಕರ್ಮಗಳೊಂದು ಇಲ್ಲ. ಆಕಾಶದಿಂದ ಯಾವನು ಹುಟ್ಟಿದನೋ ಅವನು ಆಕಾಶದಂತೆಯೇ ನಿರ್ಮಲನಾಗಿರುವನು. ಅವನು ಹುಟ್ಟುವುದಕ್ಕೆ ಕಾರಣಗಳಾದ ಕರ್ಮಗಳು ಯಾವುವೂ ಇಲ್ಲ. ಬಂಜೆಯ ಮಗನಿಗೂ ಹುಟ್ಟದೇ ಇದ್ದವನಿಗೂ ಹೇಗೆ ಆಕಾರವೇ ಇಲ್ಲವೋ ಹಾಗೆ ಈ ಆಕಾಶಜನಿಗೆ ಪ್ರಾಚೀನದ ಅಂದರೆ ಪೂರ್ವಜನ್ಮದ ಕರ್ಮವು ಯಾವುದೂ ಇಲ್ಲ.
ಪ್ರಾಚೀನವಾದ ಹಿಂದೆ ಮಾಡಿರುವಂತಹ ಕರ್ಮಗಳು ಯಾವುದೂ ಇಲ್ಲ. ಆಕಾಶದಲ್ಲಿ ಹೇಗೆ ದೊಡ್ಡ ಮರವು ಇರಲಾರದೋ ಹಾಗೆಯೇ ಇವನಿಗೆ ಪೂರ್ವ ಕರ್ಮವಿಲ್ಲ, ಕಾರಣವೇ ಇಲ್ಲದಿರುವುದರಿಂದ ಇವನು ಆಕಾಶವೇ ಆಗಿರುವನು. ಪೂರ್ವ ಕರ್ಮಗಳಿಲ್ಲವಾದ್ದರಿಂದ ಇವನ ಚಿತ್ತವು ಒಂದು ಗಳಿಗೆಯೂ ಅವಶವಾಗಲಿಲ್ಲ, ಅಂದರೆ ಅದು ಕಳೆದು ಹೋಗಲಿಲ್ಲ. ಅದರಿಂದ ಈಗಲೂ ಇವನಿಗೆ ಆದ್ಯ ಅಂದರೆ ನೀನು ತಿನ್ನುವುದಕ್ಕೆ ಯೋಗ್ಯವಾದ ಕರ್ಮ ಸಂಚಯವಾಗಲಿಲ್ಲ. ಅಂದರೆ ಮೃತ್ಯುವು ಆವರಿಸಿಕೊಳ್ಳುವುದಕ್ಕೆ ಪೂರ್ವಜನ್ಮ ಮಾಡಿದ ಪೂರ್ವಜನ್ಮದಲ್ಲಿಯೋ ಅಥವಾ ಪ್ರಾಕ್ತನ ಹಿಂದೆ ಯಾವಾಗಲೋ ಮಾಡಿದ ಕರ್ಮಗಳೋ ಇರಬೇಕು. ಅವುಗಳ ಕಾರಣದಿಂದಾಗಿಯೇ ಹಲವು ದೋಷಗಳು ಮೈಗೂಡಿಕೊಂಡು ಬಂದು ಆ ಮೂಲಕ ಮೃತ್ಯುವು ಆತನನ್ನು ತಿಂದು ಬಿಡಬಹುದು. ಆದರೆ ಇಲ್ಲಿ ಈ ಆಕಾಶಜನೆಂಬ ಬ್ರಾಹ್ಮಣನು ಅದೆಷ್ಟು ಶುದ್ಧ ಚಿತ್ತನಾಗಿದ್ದ, ಶುದ್ಧವಾಗಿದ್ದ ಎಂದರೆ ಆತನಿಗೆ ಪೂರ್ವಜನ್ಮದಿಂದ ಬಂದ ಯಾವ ಕರ್ಮಗಳು ಇರಲಿಲ್ಲ. ಹೀಗೆ ಇವನು ಆಕಾಶಕೋಶೋ ಕೋಶಾತ್ಮನಾಗಿ ಆಕಾಶಕೋಶಾತ್ಮನಾಗಿ ನಿರ್ಮಲವಾದ ಆಕಾಶ ರೂಪವನಾಗಿ ಸ್ವಕಾರಣವಾದ ಪರಬ್ರಹ್ಮದಲ್ಲಿಯೇ ನಿತ್ಯನಾಗಿರುವನು. ಇವನಿಗೆ ಜನ್ಮಹೇತು ಕಾರಣಗಳಾದ ಜನ್ಮಕ್ಕೆ ಕಾರಣಗಳಾದ ಕರ್ಮಗಳೊಂದೂ ಇಲ್ಲ, ಹಿಂದಿನ ಕರ್ಮಗಳೊಂದೂ ಇಲ್ಲ, ಇಂದು ಕರ್ಮಗಳನ್ನು ಕೊಂಚವೂ ಮಾಡುವುದಿಲ್ಲ. ಅದರಿಂದ ಅವನು ಕೇವಲ ವಿಜ್ಞಾನಾಕಾಶ ಮಾತ್ರನಾಗಿರುವನು. ಇವನಿಗೆ ಪ್ರಾಣ ವ್ಯಾಪಾರಾದಿಗಳು ನಡೆಯುವಂತೆಯೇ ನಮಗೆ ಕಾಣುವುದಿಲ್ಲ ಎಂದರೆ ಅವು ನಮ್ಮ ಕಣ್ಣಿಗೆ ಹಾಗೆ ಕಾಣುತ್ತಿವೆಯಲ್ಲದೆ ಅವನಿಗೆ ಇವು ಕರ್ಮ ಎಂಬ ಬುದ್ಧಿ ಇಲ್ಲ. ಅಂದರೆ ಹಾಗಿದ್ದರೆ ಆತ ಜೀವಿಯಾಗಿ ಹುಟ್ಟಿದ್ದ ಮೇಲೆ ಏನಾದರೂ ಕರ್ಮವನ್ನು ಮಾಡುತ್ತಲೇ ಇರಬೇಕಲ್ಲವೇ? ಆದರೆ ನೆನಪಿರಲಿ, ಆತ ಯಾವುದೇ ಕರ್ಮಗಳಲ್ಲಿ ತೊಡಗಿಕೊಂಡರೂ ನಾನು ಮಾಡುತ್ತಿರುವೆ ಎಂಬ ಕರ್ತೃತ್ವ ಭಾವದಿಂದ, ಇಲ್ಲಿ ನಾನು ಎಂಬುದನ್ನು ಪ್ರತ್ಯೇಕಿಸಿಕೊಂಡು ಜಗತ್ತಿನಿಂದ ಪ್ರತ್ಯೇಕಿಸಿಕೊಂಡು ನೋಡಿದರೆ ಆಗ ನಾನು ಎಂಬ ಈ ಆಕಾಶಜನು ಜಗತ್ತು ಎಂಬ ನನ್ನಿಂದ ಹೊರಗಿರುವಂತಹ ಆ ಜಗತ್ತು ಎಂಬಲ್ಲಿ ತಲ ಕೆಲವು ಇಂತಿಂತಹ ಕೆಲವು ಕಾರ್ಯಗಳನ್ನು ಮಾಡುತ್ತಿದ್ದಾನೆ, ಕರ್ಮಗಳನ್ನು ಮಾಡುತ್ತಿದ್ದಾನೆ ಎನ್ನಬಹುದು. ಆದರೆ ಆ ಭೇದವೇ ಅಳಿಸಿ ಹೋದರೆ, ನಾನು ಮತ್ತು ನೀನು ಎಂಬ ಭೇದವೇ ಅಳಿಸಿ ಹೋದರೆ, ಆಗ ಆತನು ಕರ್ಮಗಳನ್ನು ಮಾಡುತ್ತಿರುವಂತೆ ಬೇರೆಯವರಿಗೆ ಕಾಣುತ್ತಿದ್ದರು ಸ್ವತಃ ಆತನು ಯಾವುದರಲ್ಲೂ ಕರ್ತೃವಾಗಿರುವುದಿಲ್ಲ, ನಾನು ಮಾಡುತ್ತಿರುವೆ ಎಂದುಕೊಳ್ಳುವುದಿಲ್ಲ. ಆ ಕಾರಣದಿಂದಾಗಿ ಕರ್ಮಗಳು ಅವನು ಮಾಡಿದಂತೆ ಕರ್ತೃವಾಗಿ ಮಾಡಿದಂತೆ ಆಗುವುದಿಲ್ಲ. ಚಿತ್ ರೂಪವಾದ ಅಂದರೆ ಜ್ಞಾನ ರೂಪವಾದ ಪುತ್ಥಳಿಯೊಂದು ಚಿತ್ ಸ್ತಂಭದಲ್ಲಿಯೇ ಜ್ಞಾನ ಸ್ತಂಭದಲ್ಲಿಯೇ ಇದ್ದುಕೊಂಡು ನನಗೊಂದು ಪ್ರತ್ಯೇಕವಾದ ವ್ಯಕ್ತಿತ್ವವಿದೆ ಎಂದುಕೊಂಡಂತೆಯೇ ಇದು ವಾಸ್ತವ್ಯವಲ್ಲ.
ಅಂದರೆ ಹೇಗೆ ನಮ್ಮೊಳಗಿರುವಂತಹ ಮನಸ್ಸು, ನಮ್ಮ ದೇಹದ ಅವಯವಗಳು ಯಾವುವು ನಾನು ಮಾಡುತ್ತಿರುವೆ ಎಂದುಕೊಳ್ಳುವುದು ಎಂದಿಗಾದರೂ ಸಾಧ್ಯವೇ? ಎಲ್ಲ ಕಾರ್ಯಗಳು ಸಂಭವಿಸುತ್ತಿವೆ ಎಂಬ ರೀತಿಯಲ್ಲಿಯೇ ಅವೆಲ್ಲವೂ ಕಾರ್ಯಗಳಲ್ಲಿ ತೊಡಗಿಕೊಂಡಿರುತ್ತವೆ. ಈ ರೀತಿಯಾಗಿ ಎಲ್ಲವೂ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತಿರುವಾಗ ಯಾವುದನ್ನು ನಾನು ಮಾಡುತ್ತಿರುವೆ ಎಂಬ ಭಾವದಲ್ಲಿ ಮಾಡದೇ ಇರುವಾಗ ಕೆಲಸ ಮಾಡುತ್ತಿರುವವನಾದರೂ ಯಾರು? ಕೆಲಸಗಳು ಕೇವಲ ಘಟಿಸುತ್ತಿವೆ. ಕೆತ್ತದಿರುವ ಬೊಂಬೆಯು ಕಂಬದಲ್ಲಿಯೇ ಇರುವಂತೆ ವಾಸ್ತವ್ಯವಾಗಿ ಆಕಾಶವೇ ಆಗಿ ಈ ಬ್ರಾಹ್ಮಣನಿರುವನು. ಒಂದು ಕಾಷ್ಟವನ್ನು, ಮರವನ್ನು ಕಡಿದು ಕಡಿದು ಅದರಲ್ಲಿ ಬೊಂಬೆಯನ್ನಾಗಲಿ ಅಥವಾ ಒಂದು ಕಲ್ಲಿನ ಬಂಡೆಯಲ್ಲಿ ಬೊಂಬೆಯನ್ನು ರೂಪಿಸಬೇಕಾದರೆ ಆ ಬೊಂಬೆಯು ಮೊದಲೇ ಅಲ್ಲಿ ಇರಬೇಕಲ್ಲವೇ? ಅನವಶ್ಯಕವಾದ ಭಾಗಗಳನ್ನು ತೆಗೆದುಹಾಕಿ ಆ ಬೊಂಬೆಯ ರೂಪಕ್ಕೆ ಆ ಬಂಡೆಯಾಗಲಿ ಆ ಮರವಾಗಲಿ ಬ ಬದಲಾಗಬೇಕು. ಆದರೂ ಅವು ಒಳಗೆ ಆ ಕೆತ್ತದಿರುವ ಗೊಂಬೆಯು ಕಂಬದೊಳಗೆ ಇರುವಂತೆ ಈ ಆಕಾಶ ಆಕಾಶಜನು ಇದೀ ಇದೇ ಪೃಥ್ವಿಯಲ್ಲೇ ಇದ್ದರೂ ಕೂಡ ಆತ ಆಕಾಶಜನ್ಯನಾದುದರಿಂದ ಆತ ಯಾವ ಕಾರ್ಯಗಳಿಗೂ ಅಂಟಿಕೊಂಡಿಲ್ಲ. ನೀರಿನಲ್ಲಿ ದ್ರವತ್ವವು, ಆಕಾಶದಲ್ಲಿ ಚಾಂಚಲ್ಯವು, ವಾಯುವಿನಲ್ಲಿ ಅಲೆಯುವಿಕೆಯೂ ಇರುವಂತೆ ಇವನು ಅಂದರೆ ಈ ಆಕಾಶಜನೆಂಬ ಬ್ರಾಹ್ಮಣನು ಪರಬ್ರಹ್ಮದಲ್ಲಿ ಇರುವನು. ನಾನಾಗಲಿ ನನ್ನ ದೇಹವಾಗಲಿ, ಅಂದರೆ ಇಲ್ಲಿ ನನ್ನ ದೇಹ ಎಂದುಕೊಳ್ಳುವುದೇ ತಪ್ಪು. ಆದ್ದರಿಂದ ಈ ದೇಹವಾಗಲಿ ಸುತ್ತಮುತ್ತಲೂ ಕಾಣುತ್ತಿರುವ ಜಗತ್ತಾಗಲಿ ಎಲ್ಲವೂ ಒಂದೇ, ಎಲ್ಲವೂ ಅದೇ ಬ್ರಹ್ಮ ಎಂಬ ಎಂಬುದರ ಸ್ವರೂಪ. ಇಲ್ಲಿ ಬ್ರಹ್ಮವೆಂದರೆ ಮತ್ತಾವುದೋ ಬೇರೆ ವಸ್ತುವೆಂದು ಅರ್ಥವಲ್ಲ. ವ್ಯವಹಾರದ ಕಾರಣದಿಂದಾಗಿ ಇಡೀ ಸಮಷ್ಟಿಗೆ ಬ್ರಹ್ಮ ಎಂಬ ಹೆಸರನ್ನು ಕೊಡಲಾಗಿದೆ. ಆದ್ದರಿಂದ ಎಲ್ಲವೂ ಆ ಬ್ರಹ್ಮವೇ ಆಗಿದ್ದು ಆ ಬ್ರಹ್ಮವೇ ಕಾರ್ಯವನ್ನು ಮಾಡುತ್ತಿದೆಯೇ ಹೊರತು ನಾನು ಬೇರೆಯಲ್ಲ, ನಾನು ಯಾವ ಕರ್ಮವನ್ನು ಮಾಡುತ್ತಿಲ್ಲ ಎಂಬ ಭಾವದಲ್ಲಿಯೇ ಆ ಆಕಾಶಜನೆಂಬ ಬ್ರಾಹ್ಮಣನು ಇರುವನು. ಇವನಿಗೆ ಈ ಜನ್ಮದ ಕರ್ಮಗಳು ಇಲ್ಲ, ಪೂರ್ವ ಜನ್ಮದ ಸಂಚಿತಗಳು ಅನ್ನಿ ಪೂರ್ವ ಜನ್ಮದಿಂದ ಹಿಂದೆ ಮಾಡಿದ ಕರ್ಮಗಳಿಂದ ಸಂಚಿತವಾಗಿ ಬಂದಿರುವಂತಹ ಕರ್ಮಗಳು ಇಲ್ಲ. ಅದರಿಂದಲೇ ಇವನು ಸಂಸಾರದಲ್ಲಿ ಬಿದ್ದಿಲ್ಲ. ಸಹಕಾರಿ ಕಾರಣಗಳಿಲ್ಲದೆ ಹುಟ್ಟಿದವನು ತನಗೆ ಕಾರಣವೂ ಯಾವುದೋ ಅದಕ್ಕಿಂತ ಭಿನ್ನನಾಗುವುದಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿರುವುದು. ಅಂದರೆ ಪ್ರತಿಯೊಬ್ಬನೂ ಹುಟ್ಟಿ ಬರುವುದಕ್ಕೆ ಯಾವ ಕಾರಣವೋ ಆ ಕಾರಣವೂ ಅವನ ಹುಟ್ಟು, ಆ ವ್ಯಕ್ತಿಯು ಬೇರೆ ಬೇರೆಯಲ್ಲ, ಎಲ್ಲವೂ ಒಂದೇ. ಸಹಕಾರಿ ಕಾರಣಗಳಿಲ್ಲದುದರಿಂದ ಈತನು ಸ್ವಯಂಭವನು. ಇವನು ಹಿಂದೆ ಕರ್ಮವನ್ನು ಮಾಡಲಿಲ್ಲ, ಈಗ ಮಾಡಿಲ್ಲ, ಇವನನ್ನು ಆಕ್ರಮಿಸುವುದೆಂತು ಹೇಳು.
ಪೃಥಿವಿ ಮುಂತಾದ ಭೂತಗಳಿಂದ ಸೇರಿದ ಈ ದೇಹವೇ ನಾನು ಎಂಬ ನಿಶ್ಚಯವು ಯಾವನಿಗೆ ಬರುವುದೋ ಅವನು ಪಾರ್ಥಿವ ರೂಪವುಳ್ಳವನು. ಆ ನಿಶ್ಚಯಕ್ಕೆ ಮರಣವೆಂಬ ಹೆಸರು. ಅಂತಹ ನಿಶ್ಚಯವುಳ್ಳವನನ್ನು ನೀನು ಹಿಡಿಯಬಹುದು. ಅಂದರೆ ಮೃತ್ಯುವಾದವನು ಹಿಡಿಯಬೇಕಾದರೆ ಮೊದಲು ನಾನು ಈ ದೇಹ ಎಂಬ ಅರಿವು ಭಾವ ನಮಗಿರಬೇಕು. ನಾನು ಈ ದೇಹ ಎಂದುಕೊಂಡರೆ ಆಗ ಪೃಥ್ವಿ ಅಂದರೆ ಮಣ್ಣಿನಿಂದಾದ ಈ ದೇಹಕ್ಕೆ ನಾನು ಈ ದೇಹ ಎಂದುಕೊಂಡರೆ ಆಗ ಸಾಯುವುದು ಆ ದೇಹವಾದರೂ ಆ ದೇಹವು ಸತ್ತಾಗ ನಾನೇ ಸಾಯುತ್ತಿರುವೆ ಎಂಬ ಭ್ರಮೆಯಲ್ಲಿ ಮುಳುಗುತ್ತೇವೆ. ಪೃಥ್ವಿ ಮೊದಲಾದವುಗಳ ಯೋಚನೆಯನ್ನೇ ಮಾಡದವನಾದ್ದರಿಂದ ಈ ಬ್ರಾಹ್ಮಣನಿಗೆ ರೂಪವೇ ಇಲ್ಲ. ಹಗ್ಗವು ಎಷ್ಟೇ ಗಟ್ಟಿಯಾಗಿದ್ದರೂ ಆಕಾಶವನ್ನು ಹಿಡಿದು ಕಟ್ಟಬಲ್ಲದೆ. ಹಾಗೆಯೇ ಈ ಬ್ರಾಹ್ಮಣನು ಬ್ರಹ್ಮಜ್ಞಾನಿಯಾಗಲು ಹೊರಟಿರುವವನು ಹಿಡಿತಕ್ಕೆ ಸಿಕ್ಕುವುದಿಲ್ಲ. ನಂತರ ಮೃತ್ಯುವು ಕೇಳುತ್ತದೆ, ಎಲೈ ಭಗವಂತನೇ, ಹಾಗಾದರೆ ಶೂನ್ಯದಿಂದ ಹುಟ್ಟುವುದು ಹೇಗೆ? ಅಂದರೆ ಪಂಚಭೂತಗಳಿಲ್ಲದೆ ಒಬ್ಬ ವ್ಯಕ್ತಿ ಹುಟ್ಟಲು ಸಾಧ್ಯವೇ? ಪೃಥ್ವಿಯಾದಿಗಳು ಇರುವುದು ಹೇಗೆ ಅಥವಾ ಇಲ್ಲದ್ದು ಹೇಗೆ? ಅದನ್ನು ಕೇಳು ಎಂದಾಗ ಯಮನು ಹೇಳುತ್ತಾನೆ, ಈ ಆಕಾಶಜನು ಯಾವಾಗಲೂ ಹುಟ್ಟಿದವನೇ ಅಲ್ಲ. ಇಲ್ಲಿ ಗಮನಿಸಬೇಕು, ಈ ಆಕಾಶಜನು ಆತನ ಮೂಲ ಸ್ವರೂಪದಲ್ಲಿ ಆತ ಹುಟ್ಟಿದವನೇ ಅಲ್ಲ. ಕೇವಲ ಆತನ ದೇಹವು ಹುಟ್ಟಿ ಈ ಜಗತ್ತಿಗೆ ಬಂದಿರುತ್ತದೆ. ಆ ದೇಹವು ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ವೃದ್ಧಾಪ್ಯಕ್ಕೆ, ನಂತರ ಮರಣ ಹೊಂದಿ ನಾಶವಾಗುತ್ತದೆಯೇ ಹೊರತು ಆ ವ್ಯಕ್ತಿ ನಾಶವಾಗುವುದಿಲ್ಲ. ಆಕಾಶಜನು ಯಾವಾಗಲೂ ಹುಟ್ಟಿದವನೇ ಅಲ್ಲ, ಅವನು ಯಾವಾಗಲೂ ಇಲ್ಲದೆಯೂ ಇಲ್ಲ. ಈತನು ಕೇವಲ ವಿಜ್ಞಾನ ಪ್ರಕಾರ ಮಾತ್ರನಾಗಿ ಹಾಗೆಯೇ ಇರುವನು, ಜ್ಞಾನರೂಪದಲ್ಲಿ ಮಾತ್ರವೇ ಇರುವವನು. ಮಹಾಪ್ರಳಯವು ಸಂಭವಿಸಿದಾಗಲೂ ಏನೂ ಉಳಿಯುವುದಿಲ್ಲ. ಶಾಂತನು, ಅಜರನು, ಅನಂತನು, ಬ್ರಹ್ಮನೂ ಆದ ಆತ್ಮನು ಕೇವಲನಾಗಿ ತಾನೊಬ್ಬನೇ ಇರುವನು. ಆ ಪ್ರಳಯ ಕಾಲದಲ್ಲಿಯೂ ಕೂಡ ಆತ್ಮನು ತಾನೊಬ್ಬನೇ ಇರುವನು. ಶೂನ್ಯವು, ನಿತ್ಯೋದಿತವು, ಸೂಕ್ಷ್ಮವು, ನಿರುಪಾಧಿಯು, ಪರವೂ ಆದ ಅದು ಮಾತ್ರ ಆಗ ಎತ್ತು. ಇಲ್ಲಿ ಅದು ಎಂದರೆ ಆ ಪರವಸ್ತುವು ಅದು ಮಾತ್ರವೇ ಯಾವಾಗಲೂ ಇತ್ತು. ಆಮೇಲೆ ಸಂವಿತ್ ಅಲ್ಲದೆ, ಅಂದರೆ ಜ್ಞಾನವಲ್ಲದೆ ಇನ್ನೇನು ಅಲ್ಲದೆ ಅಲ್ಲದುದರಿಂದ ಏನೋ ಒಂದು ಅಜ್ಞಾತ ಕಾರಣದಿಂದ ಪರ್ವತದಂತಿರುವ ತೇಜಸ್ಸೊಂದು ಮೂಡಿ ನಾನು ದೇಹ ಎನ್ನುವುದು. ಅಲ್ಲಿಯವರೆಗೂ ಆತ ವಿದೇಹನಾಗಿದ್ದ, ಯಾವ ದೇಹವನ್ನು ಹೊಂದಿರಲಿಲ್ಲ. ಆ ಪರ್ವತೋಪಮವಾದ ತೇಜಸ್ಸಿನಿಂದ ವಸ್ತುವು ಎದುರಿಗೆ ಬಂದು ತಾನು ದೇಹ ಎಂದು ಹೇಳಿಕೊಳ್ಳುತ್ತದೆ. ಅದೇ ಕಾರಣದಿಂದಲೇ ಕಾಕತಾಳೀಯದಿಂದ ಭ್ರಾಂತವಾಗಿ ಆ ಆಕಾರವನ್ನು, ಅದೇ ಅಂದರೆ ಆ ದೇಹವೆಂಬ ಆಕಾರವನ್ನು ಆತ್ಮವೆಂಬ ಪರವಸ್ತುವು ನೋಡುವುದು.
ಹಾಗೆ ದೇಹೋಹಂ ಎಂದ ಎಂದ ಅವನೇ ಈ ಆಕಾಶಜನೆಂಬ ಬ್ರಾಹ್ಮಣನು, ನಾನೇ ದೇಹವೆಂದು ಹೇಳಿಕೊಂಡವನೇ ಈ ಆಕಾಶಜನೆಂಬ ಬ್ರಾಹ್ಮಣನು. ಸೃಷ್ಟಿಯ ಮೊಟ್ಟ ಮೊದಲಲ್ಲಿ ಆಕಾಶದ ನಡುವೆ ನಿರ್ವಿಕಲ್ಪನಾಗಿ ಚಿದಾಕಾಶ ರೂಪನಾಗಿ ಹುಟ್ಟಿದವನು ಈಗಲೂ ಹಾಗೆಯೇ ಇರುವನು. ಇವನಿಗೆ ದೇಹವಿಲ್ಲ, ಅಂದರೆ ದೇಹ ಕಾರಣವಾದ ಕರ್ಮಗಳಿಲ್ಲ, ಕರ್ಮ ಮಾಡುವ ಕರ್ತೃತ್ವವಿಲ್ಲ, ಕರ್ತೃತ್ವವನ್ನು ಉಂಟು ಮಾಡುವ ವಾಸನೆಗಳಿಲ್ಲ, ಯಾವುದೇ ಆಶಯಗಳಿಲ್ಲ, ಸಂಕಲ್ಪಗಳಿಲ್ಲ. ಇಂತಹ ಇವನು ಶುದ್ಧ ಚಿದಾಕಾಶನು, ವಿಜ್ಞಾನ ಘನನು, ಸರ್ವತ್ರ ವ್ಯಾಪಿಸಿರುವನು. ಇವನಿಗೆ ಹಿಂದಿನ ವಾಸನೆಯು, ಅಂದರೆ ಹಿಂದಿನಿಂದಲೂ ಇದನ್ನು ಮಾಡಬೇಕು ಎಂಬ ಆಶಯವು ಎಳ್ಳಷ್ಟು ಇಲ್ಲ. ತೇಜಸ್ಸು ಕೇವಲ ಕಾಂತಿರೂಪವಾಗಿರುವಂತೆ ಈ ಆಕಾಶಜನೆಂಬ ಬ್ರಾಹ್ಮಣನು ವೇ ವ್ಯೋಮರೂಪನು. ಈತನಿಗೆ ಅಹಂತ ವೇದನ ಮಾತ್ರವೇ ಬಂದಿರುವುದು. ಅದೂ ಶಾಂತವಾದರೆ ಈಗಿರುವ ರೂಪವು ಕಾಣದೆ ಹೋಗುವುದು. ಅದರಿಂದ ಚಿದಾಕಾಶದಲ್ಲಿ ಯಾವ ಯಾವ ಭಾವವು ಉಂಟಾಗುವುದೋ ಹಾಗೆ ಹಾಗೆ ಅದು ಆಗುವುದು. ಅದರಿಂದ ಇವನಲ್ಲಿ ಪೃಥ್ವ್ಯಾದಿಗಳು ಎಲ್ಲಿಂದ ಹೇಗೆ ಬರುತ್ತವೆ? ಅದರಿಂದ ಇವನನ್ನು ಹಿಡಿಯುವುದಕ್ಕೆ ನೀನು ಪ್ರಯತ್ನ ಮಾಡಬೇಡ. ಏಕೆಂದರೆ ಪೃಥ್ವ್ಯಾದಿ ರೂಪಗಳು ಯಾರು ತನ್ನನ್ನು ಈ ಪೃಥ್ವಿಯಿಂದ, ಈ ಮಣ್ಣಿನಿಂದ ಆದಂತಹ ದೇಹವೆಂದು ತಿಳಿದುಕೊಂಡಿರುವನೋ ಅಂತಹವನನ್ನು ಬೇಕಾದರೆ ಮೃತ್ಯುವು ಹಿಡಿಯಬಹುದು. ಏಕೆಂದರೆ ದೇಹವು ಹುಟ್ಟಿ ಬಂದಿದ್ದು ಅದಕ್ಕೊಂದು ಮರಣವಿರಲೇಬೇಕು. ಆದರೆ ಯಾರು ತಾನು ಅಜನೋ, ತನಗೆ ಯಾವ ಹುಟ್ಟೂ ಇಲ್ಲ, ಅಂದ ಮೇಲೆ ಮರಣವೂ ಇಲ್ಲ ಎಂದು ತಿಳಿದುಕೊಂಡಿರುವನೋ, ಈ ದೇಹವು ನಾನಲ್ಲ ಎಂದು ಸ್ಪಷ್ಟವಾಗಿ ಅರಿತಿರುವನೋ ಅಂಥವನನ್ನು ಮೃತ್ಯುವು ತಾನೇ ಏನು ಮಾಡಲು ಸಾಧ್ಯ? ಹೆಚ್ಚೆಂದರೆ ಆತನ ದೇಹವನ್ನು ನಾಶ ಮಾಡಬಹುದು ಅಷ್ಟೇ ಹೊರತು ಮೂಲ ತತ್ವ ಸ್ವರೂಪದಲ್ಲಿ ಇರುವಂತಹ ಆತನನ್ನು ಮುಟ್ಟಲಿಕ್ಕೂ ಸಾಧ್ಯವಿಲ್ಲ. ಶ್ರೀರಾಮನು ಆಗ ಕೇಳುತ್ತಾನೆ, ನೀನು ನನಗೆ ಹೇಳಿದ ಈ ಬ್ರಾಹ್ಮಣನು ಸ್ವಯಂಭುವು, ಅಜನು, ಏಕಾತ್ಮನು, ವಿಜ್ಞಾನಾತ್ಮನು ಆದ ಪಿತಾಮಹನೇ ಎಂದು ನನಗೆ ತೋರುವುದು. ಆಗ ವಸಿಷ್ಠರು ಹೇಳುತ್ತಾರೆ, ಹೌದು ರಾಮ, ನಾನು ಹೇಳಿದುದು ಆ ಬ್ರಹ್ಮನನ್ನು ಕುರಿತೇ. ಆ ಬ್ರಹ್ಮನಿಗೋಸ್ಕರವಾಗಿಯೇ ಮೃತ್ಯುವು ಯಮನೊಡನೆ ಹಿಂದೆ ವಿವಾದ ಮಾಡಿದುದು. ಹಿಂದಿನ ಮನ್ವಂತರದಲ್ಲಿ ಸರ್ವಭಕ್ಷಕನಾದ ಮೃತ್ಯುವು ಪ್ರಜೆಗಳನ್ನೆಲ್ಲ ಕೊಂದು ಹೋಗುತ್ತಾ ಬಲಿಷ್ಠನಾಗಿ ಬ್ರಹ್ಮನನ್ನು ಹಿಡಿಯಬೇಕೆಂದು ಹೊರಟನು. ಕೂಡಲೇ ಯಮನು ಅವನನ್ನು ತಡೆಗಟ್ಟಿ ಬುದ್ಧಿ ಹೇಳಿದನು. ಯಾವಾಗ ಯಾವನು ಯಾವಾಗಲೂ ಯಾವುದನ್ನು ಮಾಡುತ್ತಿರುವನೋ ಅದರಲ್ಲಿಯೇ ಅವನಿಗೆ ಪ್ರೀತಿಯು ಹುಟ್ಟುವುದು. ಬ್ರಹ್ಮನು ಪರಾಕಾಶವೇ ದೇಹವಾಗಿ ಉಳ್ಳವನು, ಅವನನ್ನು ಹೇಗೆ ಅತಿಕ್ರಮಿಸುವುದು? ಆತನು ಪೃಥಿವ್ಯಾದಿಗಳಿಲ್ಲದ ಆಕಾರವುಳ್ಳವನು, ಮನೋಮಾತ್ರ ಸ್ವರೂಪನು, ಸಂಕಲ್ಪಮಯನು. ಯಾವನು ಚಿತ್ತಿನ ಉದ್ಯಮದಲ್ಲಿ ಚಿದ್ಯೋದ್ಯಮದ ಚಿದ್ಯೋಮದಲ್ಲಿ ಚಿದ್ವ್ಯೋಮದಲ್ಲಿ ಯಾವೊಂದು ಕಾರಣವಿಲ್ಲದೆ ಜನಿಸುವನೋ, ಮನಸ್ಸು ಎಂಬ ಈ ವ್ಯೋಮದಲ್ಲಿ ಯಾವೊಂದೂ ಕಾರಣವಿಲ್ಲದೆ ಜನಿಸುವನೋ, ಕೇವಲ ಅನುಭೂತಿ ಸ್ವರೂಪನೋ, ಅನುಭವಕ್ಕೆ ಮಾತ್ರ ಬರುವವನೋ ಅವನು ಚಿದ್ವ್ಯೋಮನೇ. ಅಂತಹವನಿಗೆ ಕಾರಣತ್ವ ಕಾರ್ಯತ್ವ ಎರಡೂ ಇಲ್ಲ. ಸಂಕಲ್ಪದಿಂದ ಕಲ್ಪಿತನಾದ ಪುರುಷನು ಆಕಾಶದಂತೆ ನಿರಾಕಾರನಾಗಿದ್ದರೂ ಸಂಕಲ್ಪ ಮಾತ್ರದಿಂದ ಇದ್ದೇ ಇರುವಂತೆ ಪೃಥಿವ್ಯಾದಿ ಭೂತಗಳ ಸಂಸರ್ಗವಿಲ್ಲದಿದ್ದರೂ ಸ್ವಯಂಭುವು ಭಾಸನಾಗುವನು. ನಿರ್ಮಲವಾದ ಆಕಾಶದಲ್ಲಿ ಮುಕ್ತಾವಳಿಯು ಸಂಕಲ್ಪ ಸ್ವಪ್ನಗಳ ಪಟ್ಟಣವು ಪೃಥಿವ್ಯಾದಿ ಭೂತ ಸಂಪರ್ಕವಿಲ್ಲದಿದ್ದರೂ ಹೇಗೆ ಗೋಚರಿಸುವುದೋ ಹಾಗೆಯೇ ಸ್ವಯಂಭುವು ಗೋಚರಿಸುವನು. ಕೇವಲವಾದ ಪರಮಾತ್ಮ ಒಂದೇ ಇರುವಾಗ ದೃಶ್ಯವೂ ಇಲ್ಲ, ದಶ್ ದ್ರಷ್ಟುವೂ ಇಲ್ಲ, ಜ್ಞಾನವೊಂದು ಮಾತ್ರ ಇರುವುದು, ಅದೇ ಸ್ವಯಂಭುವಾಗಿ ಗೋಚರಿಸುವುದು. ಸಂಕಲ್ಪ ಮಾತ್ರನಾದ ಸಂಕಲ್ಪ ಮಾತ್ರವಾದ ಈ ಮನುವೇ ಬ್ರಹ್ಮನು. ಇವನು ಸಂಕಲ್ಪರೂಪವಾದ ಆಕಾಶದಲ್ಲಿ ಕಾಣುವನು. ಇವನಿಗೆ ಪೃಥ್ವ್ಯಾದಿಗಳ ಯಾವುದರ ಸಂಬಂಧವೂ ಇಲ್ಲ. ಚಿತ್ರಗಾರನ ಮನಸ್ಸಿನಲ್ಲಿ ನಿರ್ದೇಹವಾಗಿ ಮೂಡಿದ ಚಿತ್ರವು ನಿರ್ದೇಹವಾಗಿ ಮೂಡಿದ ಅಂದರೆ ಯಾವುದೇ ದೇಹವಿಲ್ಲದೆ ಮೂಡಿದ ಚಿತ್ರವು ಪ್ರಕಟವಾಗುವಂತೆ ಚಿದಾಕಾಶನ ನಿರ್ಮಲವಾದ ಮನವೇ ಬ್ರಹ್ಮವಾಗಿ ಗೋಚರವಾಗುವುದು. ಕೇವಲವಾಗಿ ಅಂದರೆ ಇನ್ನೇನೂ ಇಲ್ಲದೆ ತಾನೇ ತಾನಾಗಿರುವ ಅನಂತರವೂ ಅನಾದಿ ಮಧ್ಯವೂ ಆದ ಚಿದ್ವ್ಯೋಮನ ತನ್ ಚಿದ್ವ್ಯೋಮವು ತನ್ನ ಚಿತ್ತದ ವಶವಾಗಿ ಸ್ವಯಂಭುವಾದ ಬ್ರಹ್ಮನಾಗಿ ಆಕಾರದ ಆಕಾರವುಳ್ಳಂತೆ ಪುರುಷನಂತೆ ಗೋಚರವಾಗಿದ್ದರೂ ನಿಜವಾಗಿ ಅದು ವಂಧ್ಯಾತನು ವಂಧ್ಯಾತನೋಜನಂತೆ ಅಂದರೆ ಬಂಜೆಯ ಮಗನಂತೆಯೇ ಹೊರತು ಅದಕ್ಕೆ ಸಂದೇಹವಿಲ್ಲ, ಅದಕ್ಕೆ ದೇಹವಿಲ್ಲ. ಏನೆಂದರೆ ನಿರ್ಮಲವಾದ ಆಕಾಶದಲ್ಲಿ ಕಾರಣ ಪುರುಷನಾಗಿ ತನಗೆ ತಾನೇ ಹುಟ್ಟಿದ ಬ್ರಹ್ಮನಿಗೆ ಆಕಾರವುಳ್ಳ ಪುರುಷನಂತೆ ಗೋಚರವಾಗಿದ್ದರೂ ಯಾವ ಪೂರ್ವಕರ್ಮಗಳೂ ಇರುವುದಿಲ್ಲ. ಆದ್ದರಿಂದ ಅದು ಕರ್ಮವಶವಾಗಿ ಹುಟ್ಟಿದ ಶರೀರವಲ್ಲ. ಆದ್ದರಿಂದಲೇ ಅದರಲ್ಲಿ ಯಾವ ಸಂಚಿತ ಕರ್ಮಗಳು ಇರುವುದರಿಂದ, ಯಾವ ದೋಷಗಳು ಇಲ್ಲದಿರುವುದರಿಂದ, ಯಾವ ಸಂಚಿತ ಕರ್ಮಗಳು ಇಲ್ಲದಿರುವುದರಿಂದ ಅದನ್ನು ಮೃತ್ಯುವು ಕಬಳಿಸಲು ಸಾಧ್ಯವಿಲ್ಲ. ನಿಜವಾಗಿ ಅದು ಬಂಜೆಯ ಮಗನಂತೆ, ವಾಸ್ತವದಲ್ಲಿ ಅದಕ್ಕೆ ದೇಹವಿಲ್ಲ. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಆದ್ಯ ಸೃಷ್ಟಿಕರ್ತ ವರ್ಣನೆ ಎಂಬ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.